ಅಣ್ಣ, ಈಗ ಭೀಮಾ ಸಿನಿಮಾದ ಪ್ರತಿ ಕಂಟೆಂಟು ಅದರದೇ ಆದಂಥ ಸ್ಟೈಲಲ್ಲಿ ವೈರಲ್ ಆಗಿದೆ. ಸಿನಿಮಾ ನಾಳೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಥಿಯೇಟರ್ಗಳ ಸಂಖ್ಯೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ. ಇದಕ್ಕೆ ಜನರಿಂದ ಸಿಗುವಂಥ ರೆಸ್ಪಾನ್ಸ್ ಬಗ್ಗೆ ವಿಜಯ್ ಅವ್ರ ತಲೆಯಲ್ಲಿ ಓಡ್ತಾ ಇರೋಂಥ ಒಂದು
ಅದು ನಾಳೆನೇ ಬರೋ ನಾಳೆ ಗೊತ್ತಾಗತ್ತೆ ಎಲ್ಲ. ಈಗ ನನಗೆ ನನ್ನ ಲೈಕ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಇಡೀ ತಂಡ ಎಲ್ಲರೂ, ಪ್ರತಿಯೊಬ್ಬರು ಪಾಪ ಈ ಈ ಮಕ್ಕಳ ಸಮೇತನೂ ಅಷ್ಟೇ, ಏನೋ ಒಂದು ವಿಷಯನ ಹೇಳೋದಕ್ಕೆ ಅಂತ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ನಾಳೆ ನನಗೆ ಅದ್ರ ರಿಸಲ್ಟ್ ನಾನು ಕಾಯ್ತಾ ಇದ್ದೀನಿ. ಒಟ್ಟಲ್ಲಿ ಒಳ್ಳೇದಂತೂ ಹಾಗೆ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ.
ಮೇಲೆ ಸ್ಕ್ರೀನ್ ಪೂಜೆ ಆದಮೇಲೆ ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಂಥ ಎಲ್ಲ ಹುಡುಗರು ಹೇಳಿದ್ರಿ, ಇವರೆಲ್ರಿಗೂ ದೊಡ್ಡ ಭವಿಷ್ಯ ಆಗಬೇಕು ಅಂದರೆ ಅದರಲ್ಲಿ ಏನೋ ಪ್ರೀತಿ ಇತ್ತು, ಭೀಮಾ ಮೇಲಿನ ಪ್ರೀತಿ, ಮಕ್ಕಳ ಮೇಲಿನ ಪ್ರೀತಿ.
ಇಲ್ಲಿ ಹೊಸಬರು ಪಾಪ ಮಕ್ಕಳು ಬಂದು ಇಳಿದಾಗ ಅವರು ಅದು ಅದರಲ್ಲೇನೋ ಒಂದು ಬೆಳವಣಿಗೆ ಆಗ್ಬೇಕು ಅವ್ರಿಗೆ. ಎಲ್ಲರೂ ಒಂದೊಂದು ಸಿನಿಮಾಗಳು ಮಾಡ್ತಾ ಬೆಳ್ಕೊಂಡ್ರೆ ಒಂದು ತುಂಬ ತುಂಬ ಒಳ್ಳೆ ಕ್ಷೇತ್ರ ಇದು. ಸ್ವಲ್ಪ ಶಿಸ್ತಾಗಿದ್ದರೆ ಚೆನ್ನಾಗಿ ಬೆಳಿಬೋದು ಅನ್ನೋ ಆಸೆ ನನಗೆ. ಸೊ ಹಂಗಾಗಿ ಎಲ್ರಿಗೂ ಒಂದೊಂದು ಬದುಕಾಗಲಿ, ಎಲ್ಲ ಏನೋ ಮಾಡಲಿ ಏನೋ ಆಸೆ.
ಸರ್ ಸಾಮಾನ್ಯವಾಗಿ
ಈಗ ನಾಳೆ ಆ್ಯಕ್ಚುಲಿ ಬಂದರೆ ಹೊಸ ನಿರ್ದೇಶಕರು ಯಾರನ್ನ ಬಂದರೆ ಅಥವಾ ನಿರ್ದೇಶಕರು ಬಂದರೆ ಅವ್ರು ಮಾಡಿರೋ ಕತೆಗಳೆಲ್ಲ ಆಯ್ಕೆ ಆಗೋಕ್ಕೆ ಎಷ್ಟೊಂದು ಜನ ಆರ್ಟಿಸ್ಟ್ ಇದ್ದಾರೆ ಇಲ್ಲಿ. ನಾಳೆ ಈತ ಇವನು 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 ಇದಕ್ಕಾಗ್ತಾನೆ ಅಂತ ಪಿಕ್ ಮಾಡ್ಬೋದು. ಅಂದರೆ ಒಂದು ಪ್ರೊಫೈಲ್ ಥರ ನಾಳೆ ಆರ್ಟಿಸ್ಟ್ಗಳಿಗೆ ತಿರ್ಗಾ ಒಂದಷ್ಟು ಜನ ಹೊಸಬರಿಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋದ್ರಿಂದ ಅವರು ಬೇಕಾಗಿರೋ ಆರ್ಟಿಸ್ಟ್ಗಳು ಸಿಗ್ಬೋದು ನಾಳೆ. ನಂದು ಅದೇ ಬೈಕೆ ಕೇಳ್ಕೊತೀನಿ ದೇವ್ರನ್ನ.
ಆಮೇಲೆ ಇಂಡಸ್ಟ್ರಿಯ ತುಂಬ ಜನ ಮತ್ತು ಸಿನಿಮಾಗಳು ಅಂದರೆ ಜನ ಮಾತಾಡುವಂಥದ್ದು, ಶ್ರಾವಣ ಶುರು ಆಗ್ತಿದೆ ಫಸ್ಟು ಸ್ಕ್ರೀನ್ ಮೇಲೆ ಬರ್ತಾ ಇರೋದು ನಮ್ಮ ಭೀಮಾ, ನಮ್ಮ ಭೀಮಾ ಅನ್ನುವಂಥ ಮಾತು ಶುರು ಆಗಿದೆ. ನಮ್ಮ ಅನ್ನುವಂಥದ್ರಲ್ಲಿ ಏನೋ ಒಂದು ಕಾಳಜಿ ಇದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್?
ಹೌದೌದೌದು, ಖುಷಿ ಅನ್ಸುತ್ತಪ್ಪ. ನಾನು ಭೀಮಾ ಸಿನಿಮಾ ಮೇಲೆ ಇಡೀ ಇಂಡಸ್ಟ್ರಿ ನಿಂತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಂಗಾಗಿ ಆಯಿತು, ನಿಮ್ಮ ಭೀಮನಿಗೆ ಬಲ ಕೊಡೋರು ನೀವೇ, ನೀವೇ ಬಲ ಕೊಟ್ಟು ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಹಿಡಿದು ಕೈ ಹಿಡಿದು ಕರ್ಕೊಂಡೋಗಿ ಅಂತ ಹೇಳಿ
ಆಮೇಲಾಗಿ ಭೀಮನಿಗೆ ಪ್ರತಿಯೊಂದು ಸಿನಿಮಾ ತಂಡ ಕೂಡ ಇವತ್ತು ನೀವು ರಾಯಲ್ ಟೀಮನ್ನು ಮಾತಾಡ್ಸಿದ್ದಂದರೆ ಅಂದರೆ ಪ್ರತಿಯೊಬ್ಬರು ನಮ್ಮ ವಿಜಿ, ನಮ್ಮ ಸಲಗ, ನಮ್ಮ ಭೀಮ ಗೆಲ್ಲಬೇಕು ಅಂತ ತುಂಬ ಒಳ್ಳೆ ಮನಸ್ಸಲ್ಲಿ ಬಂದಿದ್ದಾರೆ. ಈ ಥರದ ರಿಯಾಕ್ಷನ್ಗೆ
ಖುಷಿ ಅಲ್ಲಪ್ಪ, ಒಳ್ಳೆ ಬೆಳವಣಿಗೆ ಯಾವಾಗಲೂ. ನಾವು ನಾವು ನಾವೆಲ್ಲ ಒಂದೇ ಇಂಡಸ್ಟ್ರಿಯವರು. ಸೊ ಹಾಗೆ ಹಂಗಾಗಿ ಎಲ್ಲ ಒಂದಾಗಿ ಒಬ್ಬ ಸಿನಿಮಾ ಒಬ್ಬರು ಮಾಡಿದಾಗ ಒಬ್ಬೊಬ್ಬ ಆರ್ಟಿಸ್ಟು ಕೂತು ಒಂದೊಂದು ಸಿನಿಮಾಗೆ ಪ್ರಮೋಟ್ ಮಾಡಿ ಹೆಲ್ಪ್ ಮಾಡಿಕೊಟ್ರೆ ಸಿನಿಮಾ ಚೆನ್ನಾಗಾಗುತ್ತೆ, ಒಂದು ಒಗ್ಗಟ್ಟು ತೋರಿಸ್ದಂಗೆ ಆಗುತ್ತೆ. ಆ ಒಗ್ಗಟ್ಟು ಯಾವತ್ತೂ ತುಂಬ ಚೆಂದ ಆಗೋದು.
ಸರ್ ಸಾಮಾನ್ಯವಾಗಿ ಫಸ್ಟ್ ಡೇ ಫಸ್ಟ್ ಶೋ ಬರ್ತಾರೆ ಎಲ್ಲ ನಟರು. ನೀವು ಒಂದಿನ ಹಿಂದೆನೆ ಬಂದು ಇವತ್ತು ನೈಟ್ ಎಲ್ಲ ಪೂಜೆ ಮಾಡಿದ್ರ
ನಾನು ನಾಳೆ ಬೆಳಿಗ್ಗೆ ಬರೋಕ್ಕಾಗಲ್ಲ.
ಸರ್? ಇವತ್ತು ಬಂದು ಪೂಜೆ ಮಾಡಿದ್ದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ? ಕಣ್ಣಮ್ಮ ದೇವಸ್ಥಾನಕ್ಕೂ ಹೋಗಿದ್ರೆ
ಅದೇ ಇನ್ನು ನಾ ಅಂದರೆ ಅಪ್ಪ ಪ್ರತಿ ಸರಿ ಸಿನಿಮಾಗೆ ಹಿಂಗೆ ಮಾಡ್ತೀನಿ ನಾನು. ಡೈರೆಕ್ಟ್ರ್ ಯಾವಾಗ ಸಲ್ಗ ಮಾಡಿದಾಗಲೂ ಹಿಂಗೆ ಮಾಡಿದ್ದೆ, ಇವತ್ತು ಹಂಗೆ ಮಾಡ್ತಿದ್ದೀನಿ. ನಾಳೆ ಬೆಳಿಗ್ಗೆ ನನ್ನ ಮಾರ್ನಿಂಗ್ ಶೋಗೆ ಅದು ಬೇರೆ ಥರ ಇರುತ್ತೆ. ಅಲ್ಲಿ ಪೂಜೆ ಬರೋದಲ್ಲ, ಅಲ್ಲ ಅದನ್ನು ಹೇಳಂಗಿಲ್ಲ, ನಾನು ಬರ್ತೀನಿ ಇಲ್ಲ ಅಂತ ಹೇಳ್ತೀನಿ ನಾನು ಯಾವಾಗ.
ಫ್ಯಾನ್ಸ್ ಎಲ್ಲ ನೀವು ನೀವು ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತಾರೆ.
ನಾನು ಬರ್ತೀನಿ ನಾಳೆ, ಬಂದು ಯಾರಿಗೂ ಗೊತ್ತಾಗ್ದರೆ ಕೂತ್ ಹೊರಗಡೆ ಕೂತಿರ್ತೀನಿ ಅಷ್ಟೇ. ಮೋಸ್ಟ್ಲಿ ಐದು ಗಂಟೆ ಬೆಳಗ್ಗೆ ಜಾವನೇ ಬರ್ಬೋದು ನಾನು, ಯಾರಿಗೂ ಗೊತ್ತು.
ಬಟ್ ಇಲ್ಲಿ ಇನ್ನೊಂದು ಪ್ಲಸ್ ಅಂದ್ರೆ ಅಣ್ಣ, ನಿಮ್ಮ ಜೊತೆ ಇದ್ದಂಥ ಪ್ರತಿಯೊಬ್ಬರ ಮುಖದಲ್ಲೂ the same energy Vijay is having, the same thing.
Yes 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 ಎಲ್ಲ ಬೊಂಬಾಟ್ ಶಕ್ತಿಗಳು ಅವ್ರಂದರೆ ಲೈಕ್ ಹೆಂಗೆ ಹೇಳ್ತೀರಾ ಅದಕ್ಕೆ? ಅವರೇ ಎನರ್ಜಿ ನನಗೆ, ಅವರೇ ಎನರ್ಜಿ.
ಸರ್, ರಿಷಬ್ ಶೆಟ್ಟಿ ಮತ್ತು ರವಿಶಂಕರ್ ಗೌಡರು ನಿನ್ನೆ ವಿಶ್ ಮಾಡಿದ್ದಾರೆ ನಿಮಗೆ ಭೀಮಾ ತಂಡಕ್ಕೆ.
Thanks. ನಮ್ಮ ಸಿನಿಮಾಗೆ ಹರಿಸಿದಂಥ ಎಲ್ಲ ಕಲಾವಿದರಿಗೂ ತುಂಬ thanks. ಈ ಟೈಮಲ್ಲಿ ಪಾಪ ನಮ್ಮನ್ನು ಹರಿಸಿದ್ದಾರೆ, ಖಂಡಿತವಾಗ್ಲೂ ಖುಷಿಯಾಗಿದೆ ನನಗೆ ಆ ವಿಷಯದ ಬಗ್ಗೆ, ಖುಷಿಯಾಗಿದೆ.
ಆಮೇಲೆ ನಿಮ್ಮ ಗಣೇಶ್ ಅವರ ಇಂಟರ್ವ್ಯೂ ಕೂಡ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ ಎಲ್ಲರೂ. ಇದೇ ಥರ ನಾವು ಸ್ಯಾಂಡಲ್ವುಡ್ನ ಸ್ಟಾರ್ ನಟರನ್ನ ನೋಡಬೇಕು ಅನ್ನುವಂಥ ಅಭಿಲಾಷೆನ ವ್ಯಕ್ತಪಡಿಸ್ತಿದ್ದಾರೆ ಸರ್. ಅದೇ ಎಷ್ಟು ಖುಷಿ ಅನ್ಸುತ್ತೆ?
ಅದು ಎಲ್ಲ ಎಲ್ಲರೂ ಒಟ್ಟಾಗಬೇಕಷ್ಟೇ, ಎಲ್ಲ ಒಂದಾಗಿ ಒಟ್ಟಾಗಿ ಸಿನಿಮಾಗಳು ಈ ಥರ ಜಾಲಿಯಾಗಿ ತಮಾಷೆಗೆ ಇಂಟರ್ವ್ಯೂಗಳು ಮಾಡ್ಕೊಂಡು ಎಲ್ಲರನ್ನೂ ಒಂದು ಯೂನಿಟಿ ತೋರಿಸ್ದಂಗೆ.
ಹೌದು sir.
Sir, ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳಿದ್ರಿ, ಆ, ತುಂಬಾ ದೃಷ್ಟಿಯಾಗಿದೆ ಅಂತ.
Thank you, thank you.
ಅದು ಯಾವ ತರ ದೃಷ್ಟಿ ಅಂತ?
ತುಂಬ ಮಕ್ಕಳು ಆ್ಯಕ್ಟ್ ಮಾಡಿದಾರಲ್ಲ, ಸೊ ಹಾಗಾಗಿ ತುಂಬ ದೃಷ್ಟಿಯಾಗಿದೆ. ಟ್ರೈಲರ್ ನೋಡಿ ದೃಷ್ಟಿ ಆಗಿದೆ, ಸಾಂಗ್ ಬಂದ್ಬಿಟ್ಟು ತುಂಬ ದೃಷ್ಟಿ ಆಗಿದೆ. ಇವ್ರದ್ದು ಬೇರೆ ನೂರು ರೂಪಾಯಿ ಮಿಕ್ಸ್ ನೀನು ಗುಡ್ದ ಹೊಟ್ಟೆ ಇವ್ರದೊಂಥರ ದೃಷ್ಟಿ ಆಗಿದೆ. ಸೊ ಅದಕ್ಕೆ ಆ ದೃಷ್ಟಿ ಡ್ರ್ಯಾಗನ್ ಮಂಜು ಎತ್ತು ಹೊಡೆದ್ರೂ ಆ ಡ್ರ್ಯಾಗನ್ ಮಂಜು ಸೈಜ್ಗೆ ಅದು ಸುಮ್ಮನೆ ಪಟಕ್ ಅಂತ ಹಿಂಗೆ ಅನ್ಕೊಂತಾ ಇದೆ. ಅದು ಎಷ್ಟು ದೃಷ್ಟಿ ಆಗಿರ್ಬೇಡಪ್ಪ ಅಂದೆ. ಅದೇ ಅದೇ ದೃಷ್ಟಿ ನಾಳೆ ಬೆಳಗ್ಗೆಯಿಂದ ಒಳ್ಳೆ ದೃಷ್ಟಿ ಬೀಳುತ್ತೆ. ಸೊ ಎಲ್ಲ ಬೆಳಕಾಗತ್ತೆ.
Thank you sir.
Thank you ಮಾ, thanks thanks.
Thank you. All the best sir.